ಗಂಗೆಯೇ ಕೇಳು, ಗಾಳಿಯೇ ಕೇಳು, ಇವಳಿಗೆ ನನ್ನ
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ. ನೀವೇನಿಲ್ ನೋಡಾತಿ ನೋಡ್ರಿ, ಇದು ನನ್ ತವ್ರ ಮನಿ, ತವ್ರ ಊರಾದಂತ ಕೋಟೆಕಲ್ ನೋಡ್ರಿ. ಗಣಪತಿ ಹಬ್ಬ ಏನ್ ನಾ ತೋರ್ಸಿದ್ ಗುಳಗುಡ್ದಾಗ ಸೆಲೆಬ್ರೇಟ್ ಮಾಡಿದ್ದು, ವಾಪಸ್ ಉಳ್ದಿರೋ ಲಾಗ್ನ ಹಾಕಿದ್ದಿಲ್ಲ, ಇಲ್ಲಿಂದ ಕಂಟಿನ್ಯೂ ಮಾಡಾತೀನಿ. ಇವತ್ತ ಜಸ್ಟ್ ಏನೈತಲ್ಲ, ಜಾಸ್ತಿ ದಿನ ಏನ್ ಬಂದಿಲ್ಲ, ಒಂದ್ 2 ದಿನ ಬಂದಿ ಊರಿಗೆ.
ಬಿಡ್ತ್ಯಾಪ ಆಗ ಬಂದ್ ಪಾಪ ಇಡು ಸುಮ್ಮ.
ಬಂದಾಗ ಸ್ವಲ್ಪ ಏನಾದ್ರು ನೋಡ್ರಿ, ನಮ್ ಉತ್ತರ ಕರ್ನಾಟಕ ಕಡೆ ಬಂದ್ರ ನೋಡುವಂತ ಪ್ಲೇಸ್ ಗಳಿಗೆ ಯಾವ್ದು ಕಮ್ಮಿ ಇಲ್ಲ ಅಂತ ಹೇಳ್ಬೋದು. ಹಂಗಾಗಿ ಸ್ವಲ್ಪ ಎಲ್ಲಾದ್ರೂ ಹೊರಗ್ ಹೋಗ್ಬರೋಣ ಅಂತ ಹೊಂಟಿವಿ. ಎಲ್ ಹೊಂಟಿವಿ ಅಂತ ನಾನ್ ನಿಮ್ ಜೊತೆನಾಗ ಕರ್ಕೊಂಡ್ ಹೋಗ್ತೀನಲ್ಲ, ನೀವ ನೋಡ್ಬಿಡ್ರಿ. ಅಲ್ಲೇ ಜಸ್ಟ್ ರೆಡಿಯಾಗಿ ಹೊಂಟಿವಿ. ಹೋಗಕ್ಕಿಂತ ಮುಂಚೆಕ ನೋಡ್ರಿ, ಇಲ್ಲೇ ಎಲ್ಲಾ ರೆಡಿ ಮಾಡ್ಬೇಕಲ್ಲ. ಅದ್ರೊಳಗ್ ನಿಮ್ಗೆ ಇಲ್ಲಿ ಏನ್ ಕಾಣಿಸುತ್ತ, ಓಣಿ ಖಾಲಿ ಖಾಲಿ ಎಲ್ಲ. ನಮ್ ಕಡೆ ಜಲ್ದಿ ಕೆಲ್ಸ ಮಾಡ್ಕೊಂಡ್ ಬಿಡ್ತಾರ. ಬೆಳಗ್ಗೆ 10 ಗಂಟೆ ಆತಂದ್ರ ಫುಲ್ ಎಲ್ಲಾ ಖಾಲಿ ಖಾಲಿ ಆಗ್ಬಿಟ್ಟಿರುತ್ತ ಅಂತಾನೆ ಹೇಳ್ಬೋದು. ಅದಕ್ಕ ನಮ್ಗ ಊರ್ ಕಡೆ ಬಂದಾಗ ಬಾಳ ಟೈಮ್ ಐತೆ ಅಂತ ಅನಸ್ತಿರುತ್ ನೋಡ್ರಿ. ಬರ್ರಿ ಇವಾಗ ಹೊರಡುನು.
ಬಾ ಬರ್ರಿ. ಯಾಕೆ ನೀಕೇನ್ ತೊಳ್ಕೊಂಬರತ್ಲಲ್ಲ, ಹೊಲಸಾಗ್ಯಾವಲ್ಲ ಅವು. ಮತ್ ಕಾರ್ನ್ಯಾಗ ನೀರ್ ನೀರ್ ಆಗಲ್ಲ.
ಅಕ್ಕೋರಿ ಆಂಟಿ, ನಾನು ಅರ್ಬಿ ಏನು ಮಾಡಿ ಫಸ್ಟ್ ನಮ್ಮ ಅಂಗಡಿಗೆ ಅಲ್ಲಿ ಹಾಕಿ ನೋಡ್ರಿ.
ಯಾವ
ಅವೇನು ಬಿಡ್ಬೇಕಿಲ್ಲ, ಯಾರು ತೆಗಿತಾರೆ?
ಎಲ್ಲಾಕಿ ಏಸದಾವು?
ಅವೆಲ್ಲ ಎರಡು ನಮ್ಮ.
ಎಲ್ಲಾರು ಹೊರಗ್ ಹೊಂಟಿವಿ ಅಂದ್ರ ಮಳಿ ಗಿಳಿ ಬಂದ್ರ ತ್ರಾಸ್ ನೋಡ್ರಿ. ಹಂಗಾಗಿ ಹಾಕಿರೋ ಬಟ್ಟಿ ಎಲ್ಲಾನು ಒಳಗ್ ಹಾಕಿ ಹೋದ್ರಾತಂತೆ ಬಟ್ಟಿ ಒಳಗ್ ಹಾಕತ್ತಾರ. ಅದ್ರೊಳಗ್ ಜಲ್ದಿ ಆರ್ಬಿಡ್ತಾವ ಅಲ್ಲಿ ಗಾಳಿ ಬಿಸ್ಲಿಗೆ. ಜಸ್ಟ್ ಇಲ್ಲಿ ಏನ್ ಬರಾತೈತ್ ನೋಡ್ರಿ ಅಂಬಾರಿ. ಈಗ ಇಲ್ಲಿಂದ ಹತ್ಕೊಂಡು ಹೊಂಟಿವಿ ಪ್ಲೇಸಿಗೆ. ನೀವೇನ ಹೇಳ್ರಿ, ಒಂದ್ ಇಷ್ಟಪಟ್ಟಿರೋ ಬಟ್ಟೆ ಆಗ್ಲಿ, ಇಷ್ಟಪಟ್ಟಿರೋ ಪ್ಲೇಸ್ ಆಗ್ಲಿ, ಯಾವ್ದೋ ಒಂದ್ ಕನಸ್ ಕಟ್ಟಿದ್ರು ಅದನ್ನ ಏನೈತೆಲ್ಲ ತಾಯಿ ಮನ್ಯಾಗ ಇದ್ದಾಗನ ನೆರವೇರ್ಸ್ಕೋಬೇಕು. ಯಾಕಂದ್ರ ಗಂಡನ ಮನಿಗ್ ಬಂದ್ಮೇಲೆ ಅದು ಯಾವ್ದೂ ಆಗಂಗಿಲ್ಲ. ಗಂಡ ಮನಿಯೊಳಗ್ ಬಂದ್ಮೇಲೆ ಅವ್ರ ಇಷ್ಟದಂಗ ನಮ್ ಬದುಕಿರುತ್ತ.
ಗಾಡಿ ಡ್ರೈವರ ಗಾಡಿ ಹೊಡಿತೇನ?
ಇದೇನು ಮೂಕ್ ಸೊನ್ನೆ ಐತೇನಲ್ಲ, ಮೂಕ್ ಸೊನ್ನೆ.
ಅದ ಹತ್ತವಲ್ದು.
ನೋಡಿದ್ರಲ್ಲ, ನಾವ್ ಇನ್ನೇನ್ ಎಲ್ ಹೊಂಟಿವಿ ನೋಡ್ರಿ, ಆ ಪ್ಲೇಸ್ ಮುಟ್ಟೋರ್ಗೆ ಈ ಜಾನಪದ ಕಂಟಿನ್ಯೂ ಹಂಗೆ ಇರುತ್ತ. ನಾನ್ ಹೇಳ್ದಂಗ ಜಾಸ್ತಿ ನಾವು ಇದು ಎಲ್ಲಾನು ನಮ್ ಊರ್ ಕಡೆ ಏನೈತ್ಲ ಹತ್ತತ್ರ ಊರಾಗಿದ್ರು ನಾ ಸದ್ಯಕ್ ನಾನು ಹೊಂಟಿದ್ದು ಫಸ್ಟ್ ಟೈಮ್ ಹೊಂಟಿನಿ. ನಾವು ಹುಟ್ಟಿದ್ದು ಕೋಟಿಕಲ್ಲ ಆದ್ರೂನು ಬೆಳೆದದ್ ಏನೈತ್ ನೋಡ್ರಿ, ಸುರ್ಪುರ್ ಒಳಗ್ ಬೆಳೆದಿದ್ದೀವಿ. ಅಂದ್ರೆ ನಮ್ಮ ಎಜುಕೇಶನ್ ಎಲ್ಲ ಅಲ್ಲೇ ಮುಗ್ದಿತ್ತು. ಸೊ ಹಂಗಾಗಿ ಇವತ್ತಿಗೂ ನಮ್ ಊರಂದ್ರ ನಂಗ್ ಬಾಳ ಇಷ್ಟ ಪಡ್ತೀನಿ. ಯಾಕಂದ್ರ ಆ ಊರು, ಆ ಹಳ್ಳಿ ಜೀವನ ಅಂದ್ರ ಬಾಳ ಇಷ್ಟ ಆಗತ್ತ. ಮದ್ವಿ ಆದ್ಮೇಲೆ ಹೆಂಗೋ ಅಲ್ಲೇ ಏನೈತ್ಲ ಹತ್ರದ ಹಳ್ಳಿ ಒಳಗ ಮದ್ವಿ ಮಾಡ್ಕೊಟ್ಟಿದ್ರು ನಮ್ ಮನ್ಯಾಗ. ಸೊ ನಾವ್ ಅನ್ಕೊಂಡಿದ್ವಿ ಅಲ್ಲೇ ಇರ್ತೀವೇನೋ ಅಂತೇಳಿ. ಅದಾದ್ಮೇಲೆ ಹಂಗೆ ನೋಡ್ರಿ ಲೈಫ್ ಎಲ್ಲೆಲ್ಲಿ ಸೆಟ್ಲ್ ಆಗತ್ತೆ ಹೇಳಕ್ ಆಗಂಗಿಲ್ಲ. ನಮ್ಮ ಮನೆಯವ್ರು ಇಲ್ಲೇ ಬಂದ್ ಕೆಲ್ಸಕ್ ಸೆಟ್ ಆದ್ರು. ಅದಾದ್ಮೇಲೆ ಇಲ್ಲೇ ಬಂದ್ವಿ. ಇನ್ನೊಂದ್ ಹೇಳ್ಬೇಕಂದ್ರ ನಮ್ಮ ಮನೆಯವ್ರಿಗೆ ಎಲ್ಲಿ ಹೊರಗ್ ಹೋಗೋ ರೂಢಿ ಇಲ್ಲ. ಜಸ್ಟ್ ಕೆಲಸ ಆತು ಮನಿ ಆತು ಇಷ್ಟೇ ಐತಿ. ನಾವು ಇಲ್ಲಿ ದಾರ್ಯಾಗ ಹೋಗುವಾಗ ನಿಮ್ಗೆ ಇಲ್ಲೊಂದ್ ಎರಡ್ ಮನಿ ತೋರಿಸ್ತೀನಿ ನೋಡ್ರಿ. ನಮ್ ಕಡೆ ಬಂಕದ್ ಮನಿನೇ ಇರ್ತಾವ. ಇವಾಗ ನಿಮ್ಗೆ ಜಸ್ಟ್ ಇಲ್ಲಿ ಏನ್ ಕಾಣ್ಸತ್ ನೋಡ್ರಿ ಬಂಕದ್. ಇವ್ ಮನಿ ಎಷ್ಟ್ ಅದಾವ ಅಂತ ನೀವು ಕೌಂಟ್ ಮಾಡ್ಕೊಂತ ಹೋಗ್ರಿ. ಅದು ಮನಿ ಅಣ್ಣ ತಮ್ಮಂದ ಹನಾಪುರನ ಎಲ್ಲೇ ಬರುತ್ತ. ಬಟ್ ಇದು ಯಾವಾಗ್ಲೂ ನಮ್ಗ್ ಫೇವ್ರೇಟ್ ಆಗಿರುತ್ತ. ಈ ಮನಿ ಎಷ್ಟ್ ಅದಾವ ಅಂತ ನೀವ ಕೌಂಟ್ ಮಾಡಿ ನನಗೆ ಕಮೆಂಟ್ ಮೂಲಕ ಹೇಳ್ರಿ. ಬಾಳ ಚಂದ ಕಟ್ಟ್ಯಾರ. ಅಣ್ಣ ತಮ್ಮ ದೊಡ್ಡೋರಾದ್ಮೇಲೆ ನಾಳೆ ಬ್ಯಾರೆ ಆದ್ರೂನು ಈ ರೀತಿ ಏನೈತಲ್ಲ ಹತ್ತತ್ರ ಹತ್ತತ್ರ ಏನೈತ್ ನೋಡ್ರಿ ಎಲ್ಲಾರ್ದು ಲೈನ್ ಆಗಿ ಮನಿ ಕಟ್ಟ್ಯಾರಲ್ಲ. ಸ್ಟಾರ್ಟಿಂಗ್ ಅಂತೂ ಈ ಮನಿ ನೋಡಾಕ್ ಬಾಳ ಖುಷಿ ಆಕಿತ್ತು. ಬಟ್ ಈಗೀಗ ಏನೈತ್ ನೋಡ್ರಿ ಒಬ್ಬೊಬ್ರು ಒಬ್ಬೊಬ್ಬ ಈ ರೀತಿ ಮನಿ ಬಾಳ ಆಗ್ಯಾವ. ಈ ರೀತಿ ಬಂಕದ್ ಮನಿ ಅಂತ ಏನ್ ಕರೀತಾರ ನಮ್ ಕಡೆ. ಬಟ್ ಬಾಳ ಆಗ್ಯಾವ. ಮೊದಲ್ ಹಂಗಿರ್ಲಿಲ್ಲ. ಮೊದಲ್ ಇವ್ರದ್ ಒಂದೇ ಮನಿ ಇತ್ತು. ಎಷ್ಟೋ ಸಲ ನಾವ್ ಇದನ್ನ ನಿಂತು ನೋಡಿ ಹೋಗಿದ್ವಿ, ಯಾಕಂದ್ರ ಬಾಳ ಚಂದ ಕಾಣಿಸ್ತಿತ್ತು ಅಂತೇಳಿ. ಜಸ್ಟ್ ಆ ಮನಿ ನೋಡ್ತಿದ್ದಂಗ ನನ್ಗ ಅದೇ ನೆನಪಾಯ್ತ್ ನೋಡ್ರಿ. ಊರಿಗ್ ಬರ್ತಿದ್ದಂಗನ ಒಂದ್ 2 ದಿನ 3 ದಿನ ಏನಾರ ಪ್ರೋಗ್ರಾಮಿಗ್ ಬರ್ತೀವಿ, ಮುಗೀತಾ ವಾಪಸ್ ಹೋಗ್ಬಿಡ್ತೀವಿ. ಜಾಸ್ತಿ ದಿನ ಇದ್ರ ಆ ಕಡೆ ಈ ಕಡೆ ನೋಡಾಕ್ ಆಕಿರುತ್ತ. ಈ ಗಣಪತಿ ಮುಗಿದ್ಮೇಲೆ ನೆಕ್ಸ್ಟ್ ಡೇ ಖಾಲಿ ಇದ್ದೀವಿ ನೋಡ್ರಿ. ಹಂಗಾಗಿ ಅವ್ವಾರ್ ಹೇಳಿದ್ರ ಜಸ್ಟ್ ಹೇಳ್ಬಿಡ್ತೀನಿ ನಿಮ್ಗೆ ಎಲ್ಲಿ ಹೊಂಟಿವಿ ಅಂತೇಳಿ. ನಾವ್ ಇವತ್ ಹೊಂಟಿದ್ದು ಹುಲ್ಗೆಮ್ಮನ್ ಕೊಳ್ಳಕ್ ಹೋಗ್ ಬರೋನ್ ಬರ್ರಿ ಅಂತೇಳಿ ಅಂದ್ರ. ಅದೇ ಹೇಳ್ದಂಗ ನಾನು ಇಷ್ಟು ವರ್ಷ ಆದ್ರೂನು ಹುಲ್ಗೆಮ್ಮನ್ ಕೊಳ್ಳ ಎಲ್ಲೈತೆ ಅಂತ ನಾ ಇನ್ನೂ ನೋಡಿಲ್ಲ. ಯಾಕಂದ್ರ ಅದು ಚಾನ್ಸಸ್ ಸಿಕ್ಕಿಲ್ಲ ನಮಗ್ ನೋಡಾಕ.
ಇದು ಹಂಗ ಈಗ ಯಾವ್ದು ಅಲ್ಲ. ಇದು ಊರ್ ಯಾವ್ದು?
ಹೌದು, ವೆಂಕಟೇಶ್ವರ ಖಾನಾಪುರ ಹೋತು.
ಇದ ಇದು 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 ಲಂಕೇಶ್ವರದನ?
ಇದು ಲಂಕೇಶ್ವರಕ್ಕೆ ಸಾಮಾನು ಕೊಡ್ತಾ ಕೆರೆಗೆ ಹೋಗುತ್ತೆ ನೀರು.
ಹ್ಮ್, ಹೌದನ? ಎಲ್ಲಿಂದ ಇದು ಹಂಗ ಬಂದದ್ದನ? ಈಗ ಮಳಿ ಸಂಬಂಧ ಬಂದದ್ದ?
ಊರಾಗ ಮಳೆ ನೀರು
ಮುಳ್ಳಿದ್ದಂಗ ಅದ ಸ್ವಲ್ಪ. ನಿಂಗ್ ಕಾಲಾಗ ಚಪ್ಪಲ್ ಇಲ್ಲ ಅದಾವ.
ಇದು ಹುಲಿಗೆಮ್ಮನ ಕೊಳ್ಳಕ್ ಹೋಗೋ ದಾರಿ ಒಳಗ್ ನೋಡ್ರಿ, ಅಲ್ಲಿಂದ ಸ್ವಲ್ಪ ಅಲ್ಲಿ ನೀರ್ ಬೀಳಾತಿತ್ತು. ಅದು ನಮ್ಗ್ ಒಂಥರ ಮಿನಿ ಜೋಗ ಜಲಪಾತ ತರಾನ ಕಾಣಿಸ್ತು. ಯಾವ್ದನ್ನ ಗೊತ್ತಿಲ್ಲ. ನಮ್ ತಮ್ಮಗ ನಿಂದಿರು ಹೋಗಿ ನೋಡ್ ಬರೋಣ ಅಂತೇಳಿ ಅಲ್ಲಿ ಹೋಗ್ತಿದ್ದಂಗ ಅದ್ರ ವ್ಯೂ ಎಷ್ಟು ನೈಸ್ ಇತ್ತಂದ್ರ ಅದನ್ನ ವಾಪಸ್ ನಮ್ಗ್ ಬಿಟ್ಟು ಬರೋ ಮನಸ್ಸೇ ಆಗತ್ತಿದ್ದಿಲ್ಲ.
ಇಲ್ಲಿ ನೀರ್ ಕೆರೆಗೆ ಹೋಗುತ್ತನ? ಇಲ್ಲಿಂದ ನೀರ್ ಬರ್ತಿದ್ದಂಗ ಇದ್ದಂಗ ಅದಾವಾಗ.
ಮಳೆ ನೀರು ಆಕಾಶ ಎಷ್ಟು ವಾಸನೆ ಇರುತ್ತೆ ನೋಡಿ.
ಹ್ಮ್, ತಿಂತಾರನ? ಹೌದನ?
ಹರ್ಕೊಂಡು ನೋಡೋದು ವಾಸನೆ ನೋಡಿ, ತಪ್ಪಲ ಹರ್ಕೊಂಡು ಭಾರಿ ವಾಸನೆ ಘಮ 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 ಅಂತಿರುತ್ತೆ.
ಇದಾ ನೋಡು, ಸಬ್ಬಸ್ ನೋಡಾಕ್ ಹಂಗ ಐತಿ ಅದ್ರ ವಾಸನೆ.
ಇಲ್ಲಿ ಸಬ್ಬತ್ತಿಗೆ ನಾವು ಹರ್ಕೊಂಡು ಹೋಗಿ ತಿಂದು
ನೋಡಾಕ್ ಹಂಗ ಐತಿ. ತಿಂದ ನೋಡ್ತೇನ ವಾಸನೆ? ಅಲ್ಲೇ ಐತಿ ನೋಡುದ. ಅದು ಎಲ್ಲ ಕಲರ್ ಹೂ ಆಗಿದ್ದೆಲ್ಲ ಅದಾನ?
ಇದು ವಾಸನೆ ನೋಡೋಣ.
ಬರ್ತಲ್ಲ ಗಮ್ಮನ ನೋಡಾಕ ಅದ ಸೇಮ್ ಐತಿ ಅದು. ಮತ್ತೆ ಸಬ್ಬಸ್ಗಿನ ಅದ ಹೊರಗ್ ನೋಡಿದವ್ರಿಗೆ ಎಲ್ಲಿ ಗೊತ್ತಾಗ ಕಾಡ್ ಸಬ್ಬಸ್ಗಿ ಅದ ಅಂತ. ಸಬ್ಬಸ್ಗಿ ಅಂತಿದ್ ಕಾಡ್ ಸಬ್ಬಸ್ಗಿ. ಸಬ್ಬಸ್ಗಿ ಅಲ್ಲದ ಇಲ್ಲದವ ಅಂತ ಅನ್ಸುತ್ತೆ. ಹ್ಮ್ ಹ್ಮ್ ವಾಸನೆ ಐತಿ. ಇಲ್ಲೆಲ್ಲ ಬೆಳೆದೈತಿ ನೋಡಗ.
ದೊಡ್ಡವ್ರ ಹೊಲ್ದಾಗ ಮಧ್ಯಾಹ್ನ ಇರ್ತಿತ್ತಲ್ಲ, ಹರ್ಕೊಂಡ್ ಬಂದ್ ತಲೆ
ಹ್ಮ್
ಸ್ವಲ್ಪ ಮಳಿ ಕಮ್ಮಿ ಆಗೈತ್ ನೋಡ್ರಿ, ಹಂಗಾಗಿ ಅಲ್ಲಿ ನೀರಿನ ಪ್ರಮಾಣ ಏನ ಕಮ್ಮಿ ಐತಿ. ಬಟ್ ನೋಡಾಕಂತ್ರು ಬಾಳ್ ಖುಷಿ ಆಯ್ತು. ಯಾಕಂದ್ರ ಅದ ನೀರ್ ಹರಿತಿದ್ದಂಗನ ಐತಲ್ಲ, ನೋಡಾಕ್ ಒಂಥರ ಮನ್ಸಿಗ್ ಒಂದ್ ಸಮಾಧಾನ ಆಗ್ತಿರುತ್ತ. ಆ ಹುಡುಗರ್ ನೋಡ್ರಿ ಇಲ್ಲೇ ನೋಡ್ತಿದ್ದಂಗನ ಫುಲ್ ಏನೈತಲ್ಲ ಫೋಟೋ ಶೂಟ್ ರೆಡಿ ಆಗ್ಬಿಟ್ರು. ಯಾಕಂದ್ರ ಅಲ್ಲಿ ವ್ಯೂ ನೋಡ್ರಿ ಎಷ್ಟು ಚಂದ ಐತಂದ್ರ.
ಲೋ ಲೋ ಯಾವ ಫೋಟೋದು ಅಂದ್ರೆ ಯಾರು ಕಾಣಂಗಿಲ್ಲ, ಒಬ್ಬರನ್ನಾರು ಕರಿತೀಯಾ ಫೋಟೋ ಅಂತ? ಕಂಜೂಸ್ ಕಂಜೂಸ್ ನೀ. ಯಾರನ್ನ ಕರಿತೆ ಬಿಡ್ತೆ ಗೊತ್ತಿಲ್ಲ, ಫೋಟೋ ತೆಗೆದ್ ಮುಗಿಯನ. ಹಾ ನಡ್ರಿ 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 ನಡ್ರಿ.
ಹೊತ್ತು ಮುಳುಗಿದರು ಕತ್ತಲೇರಿದರು ಮಿಂಚುತ್ತಾಳೆ ಇವಳು.
ಹೌದಲ್ಲ, ಇಲ್ಲಿ ಅಲ್ಲವ ಅಲ್ಲಿ ಕುಂತಾರ, ಅಲ್ಲಿ ಅದಾರ ನೋಡಲ್ಲಿ. ಹ್ಮ್ ಬರ್ರಿ ಫೋಟೋ ತಕೊಂಡ್ ಬರ್ರಿ ಅಂದ ಗುಡ್ಡ ಮ್ಯಾಗ ಅಕ್ಕ ತಂಗಿ ಎಲ್ಲ ಎಲ್ಲ ಹೊಂಟಾಳ, ಆಕಿನ್ ಬಿಟ್ಟು ಹೋಗೋಣ ಬಾ ನಾವ್. ಸರ ಆ ಕುಡ್ಕೊಂಡ್ ಬಾ ನೀರು, ಅಲ್ಲಿ ಅಲ್ಲಿ ಅಲ್ಲದಾವಲ್ಲ ಅವ್ನ್ ಕುಡ್ಕೊಂಡ್ ಬಾ. ಅವ್ ಎಳ್ನೀರಂತ್ಲೆ ನಾವ್ ಅಕ್ಕಿ ನೋಡ್ ಕುಂದ್ರನಿ ಅಲ್ಲೇ. ಯಾಕ
ಇಲ್ಲಿ ನೋಡಾತಿರಲ್ಲ ಎಲ್ಲಾರು ಬಂದಿವಿ. ಮಂಜಕ್ಕ ನಮ್ ಸಂಬಂಧ ಪಾಪ ಸೂಟಿ ಹಾಕಿದ್ಲು, ಆದ್ರೂ ಆಕಿನ ಅಲ್ಲೇ ಕಾರ್ನ್ಯಾಗ ಕುಂದಿರ್ಸಿ ಬಂದಿವಿ. ಯಾಕಂದ್ರ ಆಕಿಗೆ ಈ ರೀತಿ ರಫ್ ಅನ್ನೆಲ್ಲ ಇರ್ತ ನೋಡ್ರಿ, ಕಲ್ಲು ಗುಡ್ಡದೊಳಗ್ ನಡ್ಯಾಕ ಆಗಂಗಿಲ್ಲ, ಆಕಿ ಕಾಲ್ ನೋವಾಗತ್ತ ಅಂತೇಳಿ. ಯಾಕಂದ್ರ ಹಾಸ್ಪಿಟ್ಲ್ ಒಳಗ ಫುಲ್ ನೈಸ್ ಇರುತ್ತ ನೆಲ, ಟೈಲ್ಸ್ ಇಂದ ಇರ್ತಲ್ಲ, ಹಂಗಾಗಿ ಆಕಿಗೆ ಅಲ್ಲಿ ಡ್ಯೂಟಿ ಮಾಡಕ್ ಏನ್ ಪ್ರಾಬ್ಲಮ್ ಆಗಲ್ಲ. ಈ ರೀತಿ ಏನೈತಲ್ಲ ಈ ರಫ್ ನೆಲದಾಗ ನಡದ್ರ ಆಕಿನ್ ಕಾಲ್ ನೋವಾಗತ್ ನೋಡ್ರಿ, ಹಂಗಾಗಿ ಆಕಿಗೆ ಅಲ್ಲೇ ಬಿಟ್ಟು ಬಂದಿವಿ. ನಾವೆಲ್ಲ ಸ್ವಲ್ಪ ನೋಡಿ, ಯಾಕಂದ್ರ ನಾವ್ ಬಂದಿದ್ದ ಬೇರೆ ಪ್ಲೇಸಿಗೆ, ಬಟ್ ಇದನ್ನ ನೋಡಿದ ತಕ್ಷಣ ಬಿಟ್ಟು ಹೋಗೋ ಮನಸ್ಸಾಗ್ಲಿಲ್ಲ.
ಅಲ್ಲ ಅದು ಮಸಾಲನ ಅದು ಏನ ಅಂತಿದ್ರಲ್ಲ ಅದ ನನ್ನೆ ಇನ್ನೊಬ್ರು ಏನ ಅಂತಿದ್ರು.
ಹಂಗಾಗಿ ಜಸ್ಟ್ ನೋಡ್ಕೊಂಡ್ ಇವಾಗ ನಾವು ವಾಪಸ್ ಅಲ್ಲಿ ಕಾರಿನ ಕಡೆ ಹೊಂಟಿವಿ ನೋಡ್ರಿ. ನಿಮ್ಗ್ ಕಾರ್ ಎಲ್ಲೈತೆ ಅಂತ ತೋರಿಸ್ತೀನಿ ನಾನು, ಅಲ್ಲಿ ನಿಂದ್ರಿಸಿ ಬಂದಿವಿ.
ಅವು ಹಾಕಿದ್ವಲ್ಲವ ಇಲ್ಲಿ ತಿನ್ನು ಹಾಕಿದ್ವಲ್ಲ. ಕವಳಿಕಾಯಲ್ಲ ಖಾರಿ ಏನ. ಖಾರಿ. ನಿಮ್ ಖಾರಿ ಅಲ್ಲ, ಎಂತ ಎಂತ ಖಾರಿ ಹಾಕು ಎಷ್ಟಿಷ್ಟ ಸಣ್ಣ. ಖಾರಿ ಅವ್ರ ಖಾರಿ ಅಂತ ನಾವ್ ಖಾರಿ ತಿಂತಾರಲ್ಲ. ಗುಡ್ಡ ಗುಡ್ಡ.
ಕಾಜು ಕಾಜು.
ಸರಿ
ಹಾಯ್ ಮಾಡ್ರಿ.
ಕಾಣ್ತಾಳ ಮಮ್ಮಿ. ಸರಿ ಓದ ಅಲ್ಲ ನಟಿ.
ನೀ ಆಫ್ ಮಾಡ್ಲಿ.
ಅಲ್ಲಿ ಮಮ್ಮಿ ಏನ ಅಂತ ಓದ. ಸರಿ.
ಮುಂದೆಲ್ಲ ನೋಡಲ್ಲ.
ತಮ್ಮ ಅಲ್ಲಿ ಆಡ್ ಬಂದು ನೋಡಿ ಈಗ.
ಮಕ್ಕಳನ್ನ ಅವಾಗ ಅವಾಗ ಹಳ್ಳಿ ಕಡೆ ಕರ್ಕೊಂಡ್ ಹೋಗ್ಬೇಕ್ ಅನ್ನೋದ್ ಇದಕ್ಕ ನೋಡ್ರಿ. ನನ್ ಮಗ ಜಸ್ಟ್ ಅವ್ ಕಾರಿಕಾಯಿ ಅಂತ ಸಿಗ್ತಾವ್ ಗುಡದಾಗ. ನನ್ ಮಗ ಕೇಳಿದ್ರ ನನ್ ಮಗ ಫುಲ್ ಶಾಕ್ ಆಗ್ಬಿಟ್ಟಿದ್ದ, ಖಾರಿ ಇಲ್ಲಿ ಬೆಳಿತಾವ ಅಂತೇಳಿ. ಅವನ್ ಪ್ರಕಾರ ಖಾರಿ ಅಂದ್ರ ಈ ಚಾದಾಗ ಏನ್ ಡಿಪ್ ಮಾಡ್ಕೊಂಡ್ ತಿಂತಾರಲ್ರಿ ಬೇಕ್ರಿ ಖಾರಿ ಅವು ಅನ್ಕೊಂಡ್ಬಿಟ್ಟಿದ್ದ. ಜಸ್ಟ್ ನಾವ್ ಹೊಲಕ್ಕ ಕರ್ಕೊಂಡ್ ಹೋಗ್ಬೇಕಂತೇನಿಲ್ಲ, ನಮ್ ಕಡೆ ಹೋದ್ರ ಪೂರಾ ಗುಡ್ಡದ ಪ್ರದೇಶನ ಐತ್ ನೋಡ್ರಿ. ಅದಕ್ಕ ನಮಗ್ ಗುಳೆ ಗುಡ್ಡ ಅಂತಾರ. ಈ ರೀತಿ ಗುಡ್ಡದಾಗ ಹೋದ್ರುನು ಸಾಕು ಮಕ್ಕಳಿಗೆ ತಿಳ್ಸಾಕ್ ಎಷ್ಟೊಂದ್ ಸಿಗ್ತಾವ, ಇದಲ್ಲ ಅದಲ್ಲ ಅಂತೇಳಿ. ಮತ್ತೊಂಥರ ಪ್ರಕೃತಿದ ಸೌಂದರ್ಯ ಅಂತ ಏನ್ ಹೇಳ್ತೀವಲ್ಲ ಹಂಗ ಎಷ್ಟೋ ನೋಡಿದ್ರು ಸಮಾಧಾನ ಆಕಿರಂಗಿಲ್ಲ. ಇಲ್ಲಿ ನೋಡ್ರಿ, ಇದು ಹೋಗುವಾಗ ನಂದಕೇಶ್ವರದ ರೋಡ್ ಸೈಡ್ ಹೋಗುತ್ತಿದ್ದು. ಅಲ್ಲೇ ನಿಮ್ ಮೇಲ್ ಆಗಲೇ ಸಣ್ಣದ್ ಮಿನಿ ಜಲಪಾತ ಏನ್ ತೋರ್ಸಿದೆ, ಅಲ್ಲಿ ಬಿದ್ದಿರೋ ನೀರು ಇಲ್ಲಿ ಬಂದ್ ಇಲ್ಲಿ ಕೆರಿ ಅಂತಿದೆ. ಇಲ್ಲಿ ಏನೈತಲ್ಲ ಶೇಖರಣೆ ಆಗಿರುತ್ ನೋಡ್ರಿ. ಜಸ್ಟ್ ಈಗ ಅಲ್ಲಿಂದಾನೇ ರೋಡ್ ಐತ್ಲಾ ಕ್ರಾಸ್ ಮಾಡಿ ಹೋಗ್ಬೇಕ್ ನಾವು. ಹಂಗಾಗಿ ನಿಮ್ಗೆ ಅಲ್ಲಿ ಮುಂದ್ ತೋರ್ಸಾತೀನಿ. ಅಲ್ಲೆಲ್ಲಾ ಬಂದ್ ನೀರ್ ಬಂದ್ ಇಲ್ಲಿ ಬಂದ್ ನಿಂತಿರುತ್ತ. ಇವಾಗ ನೆಕ್ಸ್ಟ್ ನಾವ್ ಹೋಗ್ತಿರೋದು ಹುಲ್ಗೆಮ್ಮನ್ ಕೊಳ್ಳಕ್ಕ ನೋಡ್ರಿ. ಜಸ್ಟ್ ಅದು ಚಂದ್ ಕಾಣ್ತಲ್ಲ, ಹಂಗಾಗಿ ನೋಡಾಕತ್ತಿದ್ದೀವಿ. ಮತ್ತೆ ಇದು ಹುಲ್ಗೆಮ್ಮನ್ ಕೊಳ್ಳ ಸಪ್ರೇಟ್ ಆಗಿ ಮಾಡ್ತೀನಿ ನಾನು. ಇದು ಏನಾದ್ರು ನಿಮ್ಗೆ ಇಷ್ಟ ಆದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ ನ
ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದಿಗೆ. Thanks for watching.